ಗಂಗಾಪುರ ಗ್ರಾಮದಲ್ಲಿ ಜಮೀನ್ದಾರ ಶಿವರಾಜ್ ತನ್ನ ಪತ್ನಿ ಲಕ್ಷ್ಮಿ ಮತ್ತು ಮಗ ರಾಘವನ ಜೊತೆ ವಾಸಿಸುತ್ತಿದ್ದ. ರಾಘವನಿಗೆ ಎರಡು ಪತ್ನಿಯರಿದ್ದರು. ಆದರೆ ಇಬ್ಬರು ಲಕ್ಷ್ಮಿಯ ಕಠಿಣ ಷರತ್ತುಗಳನ್ನು ಪೂರೈಸಲಾಗದೆ ಕಾರಾಗೃಹದಲ್ಲಿದ್ದರು.
ರಾಘವ, ನೀನು ಎರಡು ಮದುವೆಯಾದೆ. ಆದರೆ ಏನು ಪ್ರಯೋಜನ? ನಿನ್ನ ಇಬ್ಬರು ಪತ್ನಿಯರು ನಿನ್ನ ಜೊತೆ ಇಲ್ಲವಲ್ಲ.
ಅಪ್ಪ, ಅವರು ಅಮ್ಮನ ಷರತ್ತುಗಳನ್ನು ಪೂರೈಸಲಿಲ್ಲ. ಇಲ್ಲದಿದ್ದರೆ ಅವರು ಕಾರಾಗೃಹದಲ್ಲಿ ಇರ್ತಿರಲಿಲ್ಲ.
ಚಿಂತೆ ಮಾಡಬೇಡ ಮಗ. ನಾನು ನಿನಗಾಗಿ ಸೂಕ್ತವಾದ ಹೆಣ್ಣನ್ನು ಹುಡುಕುತ್ತೇನೆ. ಲಕ್ಷ್ಮಿ, ನಾನು ಹೊರಗೆ ಕೆಲಸದ ಮೇಲೆ ಹೋಗುತ್ತಿದ್ದೇನೆ. ಸಂಜೆಗೆ ವಾಪಸ್ ಬರುತ್ತೇನೆ.
ಕೆಲಸದ ವಿಷಯಕ್ಕೆ ಹೊರಟ ಶಿವರಾಜ್ ಕಾಡಿನಲ್ಲಿ ಸಿಲುಕಿಕೊಂಡಾಗ ತೀವ್ರವಾದ ಬಾಯಾರಿಕೆಯಾಗುತ್ತದೆ. ನದಿ, ಕೆರೆ ಎಲ್ಲಿಯೂ ಕಾಣದಿದ್ದಾಗ ದೂರದಲ್ಲಿ ಒಂದು ಕುಂಬಾರನ ಮನೆ ಕಾಣುತ್ತದೆ. ಅಲ್ಲಿ ಯುವತಿಯಾದ ಕಮಲ ಸುಂದರವಾದ ಮಡಕೆಗಳನ್ನು ತಯಾರಿಸುತ್ತಿದ್ದಳು.
ಮಗಳೇ, ನಾನು ದೂರದಿಂದ ಬಂದಿದ್ದೇನೆ. ಬಾಯಾರಿಕೆಯಾಗಿದೆ. ಸ್ವಲ್ಪ ನೀರು ಕೊಡುವೆಯಾ?
ಖಂಡಿತ, ಒಂದು ಕ್ಷಣ ಇರಿ, ನೀರು ತಂದುಕೊಡುತ್ತೇನೆ.
ಕಮಲ ಒಂದು ಗ್ಲಾಸ್ನಲ್ಲಿ ಸ್ವಚ್ಛವಾದ ನೀರನ್ನು ತರುತ್ತಾಳೆ. ಆದರೆ ಅದರಲ್ಲಿ ಕೆಲವು ಕಡ್ಡಿಗಳನ್ನು ಹಾಕಿರುತ್ತಾಳೆ. ಶಿವರಾಜ್ ಎಚ್ಚರಿಕೆಯಿಂದ ಕಡ್ಡಿಗಳನ್ನು ತೆಗೆದು ನಿಧಾನವಾಗಿ ನೀರನ್ನು ಕುಡಿಯುತ್ತಾನೆ.
ನೀರು ಕೊಟ್ಟಿದ್ದಕ್ಕೆ ಧನ್ಯವಾದ ಮಗಳೇ. ಆದರೆ ಈ ಕಡ್ಡಿಗಳನ್ನು ಏಕೆ ಹಾಕಿದೆ?
ನೀವು ಬಿಸಿಲಿನಲ್ಲಿ ದೀರ್ಘಕಾಲ ನಡೆದಿದ್ದೀರಿ. ಒಮ್ಮೆಗೆ ನೀರನ್ನು ಕುಡಿದರೆ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗಬಹುದು. ಆದ್ದರಿಂದ ಕಡ್ಡಿಗಳನ್ನು ಹಾಕಿ ನಿಧಾನವಾಗಿ ಕುಡಿಯುವಂತೆ ಮಾಡಿದೆ.
ಎಂತಹ ಚತುರ ಹುಡುಗಿ! ಇಂತಹ ಬುದ್ಧಿವಂತಿಕೆಯಿರುವವಳು ರಾಘವನಿಗೆ ಪರಿಪೂರ್ಣ ಸೊಸೆಯಾಗುತ್ತಾಳೆ. ಕಮಲ ತನ್ನ ವೃದ್ಧ ತಾಯಿ ಸರಸ್ವತಿಯನ್ನು ಕರೆತರುತ್ತಾಳೆ.
ನಾನು ಗಂಗಾಪುರದ ಜಮೀನ್ದಾರ. ನಿಮ್ಮ ಮಗಳನ್ನು ನನ್ನ ಮಗ ರಾಘವನಿಗೆ ಕೊಡುವಿರಾ?
ನಾವು ಬಡ ಕುಂಬಾರರು, ವರದಕ್ಷಿಣರು. ವರದಕ್ಷಿಣೆ ಕೊಡಲು ನಮ್ಮಲ್ಲಿ ಏನೂ ಇಲ್ಲ. ಈ ರೀತಿಯ ಸಂಬಂಧ ಹೇಗೆ ಸಾಧ್ಯ?
ನನಗೆ ಯಾವುದೇ ವರದಕ್ಷಿಣೆ ಬೇಡ. ಕೇವಲ ನಿಮ್ಮ ಮಗಳು ಸಾಕು.
ಅಮ್ಮ, ಒಪ್ಪಿಕೊಳ್ಳಿ. ಮದುವೆಗೆ ಊಟದ ವ್ಯವಸ್ಥೆಯನ್ನು ನಾನೇ ಮಾಡಿಕೊಳ್ಳುತ್ತೇನೆ.
ಸರಸ್ವತಿ ಒಪ್ಪಿಕೊಳ್ಳುತ್ತಾಳೆ. ಶಿವರಾಜ್ ಮರುದಿನ ಗಂಡಿನ ಕಡೆ ಅವರನ್ನ ಕರ್ಕಂಡಿ ಬರೋಕೆ ಹೊರಡುತ್ತಾನೆ. ಕಮಲ ತನ್ನ ತಾಯಿಗೆ ಹೆಣ್ಣಿನ ಕಡೆಯವರಿಗೆ ಕರೆಯಲು ಮತ್ತು ಒಂದು ದೀಪ ತಯಾರಾಗಿಡಲು ಹೇಳುತ್ತಾಳೆ. ಗಂಡಿನ ಕಡೆ ಅವರನ್ನ ದಾರಿಯಲ್ಲಿ ಬರುವಾಗ ಕಮಲ ಅವರನ್ನು ಭೇಟಿಯಾಗುತ್ತಾಳೆ.
ನೀವು ದೊಡ್ಡ ಜಮೀನ್ದಾರರು. ಇಷ್ಟು ದೂರ ಬಂದು ತೊಂದರೆ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಊಟದ ವ್ಯವಸ್ಥೆ ಆಗಿದೆ, ಆದರೆ ಇಲ್ಲಿಂದಲೇ ಹಿಂತಿರುಗಬಹುದು.
ಶಿವರಾಜ್ ಒಪ್ಪಿಕೊಂಡು ಕಮಲಾಳನ್ನು ತನ್ನ ಮನೆಗೆ ಕರೆದೊಯ್ಯುತ್ತಾನೆ. ಆದರೆ ಲಕ್ಷ್ಮಿಯ ಪರೀಕ್ಷೆಯ ಬಗ್ಗೆ ಆತಂಕಗೊಳ್ಳುತ್ತಾನೆ. ಲಕ್ಷ್ಮಿ ಕಮಲಾಳನ್ನು ಒಂದು ಕತ್ತಲೆ ಕೋಣೆಗೆ ಕರೆದೊಯ್ಯುತ್ತಾಳೆ. ಈ ಕೋಣೆಯಲ್ಲಿ ಕತ್ತಲೆಯ ತಾಯಿ ಇದ್ದಾಳೆ.
ಅವಳನ್ನು ಕೊಂದರೆ ಮಾತ್ರ ನೀನು ನನ್ನ ಸೊಸೆಯಾಗುವೆ. ಕಮಲ ತನ್ನ ತಾಯಿ ಕೊಟ್ಟ ದೀಪ ಮತ್ತು ಆಯುಧ ಬಳಸಿ ದೀಪವನ್ನು ಹೊತ್ತಿಸುತ್ತಾಳೆ. ಕೋಣೆಯಲ್ಲಿ ಬೆಳಕು ಹರಡುತ್ತದೆ. ಕತ್ತಲೆಯ ತಾಯಿಯನ್ನು ಸಾಂಕೇತಿಕವಾಗಿ ಕೊಂದ ಎಂದು ತೋರಿಬರುತ್ತದೆ. ವಾ, ನೀನು ನನ್ನ ಪ್ರಶ್ನೆಯನ್ನು ಚತುರವಾಗಿ ಬಗೆಹರಿಸಿದೆ. ರಾಘವನ ಇತರ ಎರಡು ಪತ್ನಿಯರೂ ಈ ರೀತಿ ಯೋಚಿಸಲಿಲ್ಲ. ಕಮಲಾಲ ಕೋರಿಕೆಯ ಮೇರೆಗೆ ಲಕ್ಷ್ಮೀ ರಾಘವನ ಎರಡು ಪತ್ನಿಯರನ್ನು ಕಾರಾಗೃಹದಿಂದ ಬಿಡುಗಡೆ ಮಾಡುತ್ತಾಳೆ. ಮೂವರು ಸೊಸೆಯರು ಸಂತೋಷವಾಗಿ ಒಟ್ಟಿಗೆ ಬಾಳಲು ಶುರುಮಾಡುತ್ತಾರೆ. ಕೆಲವು ವರ್ಷಗಳ ನಂತರ ರಾಜ್ಯದಲ್ಲಿ ತೀವ್ರ ಬರ ಉಂಟಾಗುತ್ತದೆ. ಜನರು ಆಹಾರಕ್ಕಾಗಿ ಹಂಬಲಿಸುತ್ತಾರೆ. ಶಿವರಾಜ್ ತನ್ನ ಮೂವರು ಸೊಸೆಯರಿಗೆ ತಮ್ಮ ಮನೆಗೆ ಹಿಂದಿರುಗಲು ಹೇಳುತ್ತಾನೆ.
ನನ್ನ ತಾಯಿ ಈಗ ಇಲ್ಲ. ನನ್ನ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಬದಲಿಗೆ ನಾನು ಕೆಲಸ ಹುಡುಕಿ ಎಲ್ಲರನ್ನೂ ಸಂರಕ್ಷಿಸುತ್ತೇನೆ.
ಕಮಲಾ ಗಂಡಸಿನ ವೇಷ ಧರಿಸಿ ಇನ್ನೊಂದು ರಾಜ್ಯಕ್ಕೆ ತೆರಳಿ ರಾಜನ ಬಳಿ ಕೆಲಸ ಕೇಳುತ್ತಾಳೆ.
ಮಹಾರಾಜ್, ನನ್ನ ರಾಜ್ಯದಲ್ಲಿ ಬರವಿದೆ. ನನ್ನ ಮೂವರು ಪತ್ನಿಯರು, ವೃದ್ಧ ತಂದೆ ತಾಯಿಯ ಜವಾಬ್ದಾರಿ ನನ್ನ ಮೇಲಿದೆ. ದಯವಿಟ್ಟು ಕೆಲಸ ಕೊಡಿ.
ರಾಜನಿಗೆ ಶವಗಳನ್ನು ಕಾಯುವವನು ಬೇಕಾಗಿರುತ್ತಾನೆ, ಏಕೆಂದರೆ ಶವಗಳು ರಾತ್ರಿಯಲ್ಲಿ ಕಾಣೆಯಾಗುತ್ತವೆ.
ನೀನು ಶವವನ್ನು ಕಾಯಬೇಕು ಮತ್ತು ಅದು ಎಲ್ಲಿ ಹೋಗುತ್ತದೆ ಎಂದು ಕಂಡುಹಿಡಿಯಬೇಕು.
ಕಮಲಾ ರಾತ್ರಿಯಲ್ಲಿ ಮರದ ಮೇಲೆ ಕುಳಿತು ಕತ್ತಿಯನ್ನು ಮತ್ತು ಜಾಲವನ್ನು ಹಿಡಿದು ಶವವನ್ನು ಕಾಯುತ್ತಾಳೆ. ಒಂದು ಡಾಕಿಣಿ ಬಂದು ಶವವನ್ನು ತಿನ್ನಲು ಯತ್ನಿಸುತ್ತಾಳೆ. ಕಮಲಾ ಜಾಲವನ್ನು ಎಸೆದು ಡಾಕಿಣಿಯನ್ನು ಹಿಡಿಯುತ್ತಾಳೆ.
ನನ್ನನ್ನು ಬಿಡು, ನಾನು ನಿನಗೆ ಸಂಪತ್ತು ಕೊಡುತ್ತೇನೆ. ನನ್ನ ಮನೆಗೆ ಬಂದರೆ ಒಂದು ಚಮತ್ಕಾರಿಕ ಡಬ್ಬಿಯನ್ನು ಕೊಡುತ್ತೇನೆ.
ಕಮಲ ಡಾಕಿಣಿಯನ್ನು ಬಿಟ್ಟು ಒಂದು ಚಮತ್ಕಾರಿಕ ಬಟ್ಟೆ ಡಬ್ಬಿ ಮತ್ತು ಒಂದು ಉಡಾನ್ ದಸ್ತಾವನ್ನು ಪಡೆಯುತ್ತಾಳೆ. ಈ ಡಬ್ಬಿಯಿಂದ ಯಾವುದೇ ಆಸೆಯನ್ನು ಈಡೇರಿಸಬಹುದು. ರಾಜನ ಮಂತ್ರಿಗೆ ಕಮಲಾಳ ಮನೆಯ ಸುಂದರ ಪತ್ನಿಯರ ಬಗ್ಗೆ ಗೊತ್ತಾಗುತ್ತದೆ. ಅವನು ರಾಜನಿಗೆ ಒಂದು ಯೋಜನೆ ಸೂಚಿಸುತ್ತಾನೆ.
ನೀನು ಒಂದು ರಾತ್ರಿಯಲ್ಲಿ ಒಂದು ದೊಡ್ಡ ನದಿಯನ್ನು ರಚಿಸಬೇಕು. ಇಲ್ಲದಿದ್ದರೆ ದೊಡ್ಡ ಗಂಡಾಂತರಾಗೆ ಒಳಗಾಗುವೆ.
ಕಮಲಾ ಡಾಕಿನಿಯ ಡಬ್ಬಿಯಿಂದ ಎರಡು ಜಿನ್ಗಳನ್ನು ಕರೆದು ಒಂದು ರಾತ್ರಿಯಲ್ಲಿ ದೊಡ್ಡ ನದಿಯನ್ನು ರಚಿಸುತ್ತಾಳೆ. ಆದರೆ ಜನರು ದೂರುವುದರಿಂದ ರಾಜ ಆ ನದಿಯನ್ನು ತೆಗೆಸುತ್ತಾನೆ. ಮಂತ್ರಿ ಮತ್ತೊಂದು ಷರತ್ತು ಇಡುತ್ತಾನೆ. ರಾಜನ ತಂದೆ ತಾಯಿ ಸ್ವರ್ಗದಲ್ಲಿದ್ದಾರೋ ನರಕದಲ್ಲಿದ್ದಾರೋ ಕಂಡುಹಿಡಿ. ಕಮಲಾ ರಾಜನಿಗೆ ಒಂದು ಚಿತೆಯನ್ನು ತಯಾರಿಸಲು ಹೇಳುತ್ತಾಳೆ. ಚಿತೆಯ ಮೇಲೆ ಮಲಗಿ ಡಬ್ಬಿಯಿಂದ ಒಂದು ಚಿಟ್ಟೆಯಾಗಿ ಮಾರ್ಪಾಡಾಗಿ ತಪ್ಪಿಸಿಕೊಳ್ಳುತ್ತಾಳೆ. ಕಮಲ ಎಂಟು ದಿನಗಳ ನಂತರ ವಾಪಸ್ ಬಂದು ರಾಜನಿಗೆ ಹೇಳುತ್ತಾಳೆ.
ನಿಮ್ಮ ತಂದೆ ತಾಯಿ ಸ್ವರ್ಗದಲ್ಲಿದ್ದಾರೆ, ಆದರೆ ಅವರಿಗೆ ಒಂದು ಮಂತ್ರಿಯ ಕೊರತೆ ಇದೆ. ನಿಮ್ಮ ಮಂತ್ರಿಯನ್ನು ಕಳುಹಿಸಿದರೆ ಚೆನ್ನಾಗಿರುತ್ತಿತ್ತು.
ಸೈನಿಕರೇ, ಮಂತ್ರಿಗಾಗಿ ಚಿತೆಯನ್ನು ತಯಾರಿಸಿ.
<laughs> ಮಂತ್ರಿಯನ್ನು ಚಿತೆಯಲ್ಲಿ ಸುಡಲಾಗುತ್ತದೆ. ಕಮಲಾ ತನ್ನ ಗಂಡಸಿನ ವೇಷವನ್ನು ತೆಗೆದು, ನಾನು ಗಂಗಾಪುರದ ಜಮೀನ್ದಾರನ ಸೊಸೆ ಎಂದು ರಾಜನಿಗೆ ತಿಳಿಸುತ್ತಾಳೆ.
ನಾನು ನಿಮ್ಮ ಸೇವೆಯನ್ನು ಮಾಡಿದೆ. ಈಗ ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಬಾಳುತ್ತೇನೆ.
ರಾಜ ಒಪ್ಪಿಕೊಂಡು ಕಮಲಾಲನ್ನು ಗೌರವದಿಂದ ಕಳುಹಿಸುತ್ತಾನೆ. ಕಮಲಾ, ರಾಘವ ಮತ್ತು ಇತರ ಎರಡು ಪತ್ನಿಯರು ಗಂಗಾಪುರದಲ್ಲಿ ಸಂತೋಷದಿಂದ ಜೀವನ ನಡೆಸುತ್ತಾರೆ.